ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ಹತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಏನೇನು ಏನಾದರೂ ಹೇಳಿದ್ಯಾ ನೋಡು, ಅದೇನು ಹೇಳುದಿದ್ರೂ ಅದನ್ನು ಡೈರೆಕ್ಟಾಗಿ ನನಗೆ ಹೇಳೋ ಹಾಗೆ ಹೇಳು, ಒಳಗೊಳಗೆ ನುಂಗ್ಬೇಡ ಎಂದು ಜಗಳಕ್ಕೆ ನಿಂತಳು ವರ್ಷ. ಅಮ್ಮ ತಾಯಿ, ನಿಂಗೊಂದು ದೊಡ್ಡ ನಮಸ್ಕಾರ, ದಯವಿಟ್ಟು ಸ್ವಲ್ಪ ಹೊತ್ತು ತೆಪ್ಪಗಿರ್ತೀಯ? ಯಾವಾಗ ನೋಡಿದ್ರೂ ಏನಾದರೂ ಒಂದು ವಿಷಯ ಇಟ್ಕೊಂಡು ನನ್ನ ಜೊತೆ ಜಗಳಕ್ಕೆ ನಿಲ್ತೀಯ ಅಲ್ವಾ? ಯಾವಾಗ ನೋಡಿದ್ರೂ ಒಳ್ಳೆ ಕಪ್ಪೆ ಥರ ವಟವಟ ಅಂತಾನೆ ಇರ್ತೀಯ. ಬಹುಶಃ ನೀನು ಚಿಕ್ಕವಳಿರ್ಬೇಕಾದ್ರೆ ಎಲ್ಲೋ ಕಪ್ಪೆನ ನುಂಗಿದ್ಯಾ ಅನ್ಸುತ್ತೆ, ಅದಕ್ಕೆ ನೀನು ಹೀಗಾಡೋದು ಕಪ್ಪೆ ರಾಣಿ ಎಂದನು ವರುಣ್ ಕಾರ್ ಡ್ರೈವ್ ಮಾಡುತ್ತಲೇ. ಹೌದು ನುಂಗಿದ್ದೆ, ಏನಿವಾಗ ನಿಂಗೂ ಬೇಕಾ ಕಪ್ಪೆ, ತಿಂತೀಯಾ, ಹಿಡ್ಕೊಡ್ಲಾ ಎಂದಳು ವರ್ಷ ವ್ಯಂಗ್ಯವಾಗಿ. ಅಮ್ಮ ತಾಯಿ, ಸಾಕಮ್ಮ ಸಾಕು, ನಂದೇ ತಪ್ಪು, ಹೋಗಿ ಹೋಗಿ ನಿನಗೆ ಬಾಯಿ ಕೊಡ್ತಾ ಇದ್ದೀನಲ್ಲ ನೋಡು, ಇನ್ನೇನು ಮಾತಾಡಬೇಡ, ಕಾಲೇಜ್ಗೆ ರೀಚ್ ಆಗೋವರೆಗೆ ಸ್ವಲ್ಪ ಸುಮ್ಮನೆ ಕೂತ್ಕೋ, ನನಗೆ ಕಾರ್ ಡ್ರೈವ್ ಮಾಡಬೇಕು ಎಂದು ಹೇಳಿ ವರುಣ್ ಸುಮ್ಮಗಾದ. ಹಾಗ್ಬಾ ದಾರಿಗೆ, ಆಗಲೇ ಈ ಕೆಲಸನ ಮಾಡ್ತಿದ್ರೆ ನಮ್ಮ ಮಧ್ಯೆ ಇಷ್ಟೊಂದೆಲ್ಲ ಮಾತುಕತೆ ಆಗ್ತಾನೆ ಇರಲಿಲ್ಲ ಎಂದು ಹೇಳಿ ತಾನು ಸುಮ್ಮಗಾದಳು ವರ್ಷ. ಅಷ್ಟರಲ್ಲಿ ವರುಣ್ನ ಕಾರ್ ಕಾಲೇಜಿನ ಮುಂದೆ ನಿಂತಿತ್ತು. ಅವರಿಬ್ಬರು ಕಾರಿಂದ ಇಳಿಯುತ್ತಿದ್ದ ಹಾಗೆಯೇ ಅವರ ಲೆಕ್ಚರ್ಸ್ಗಳು, ಫ್ರೆಂಡ್ಸ್ಗಳು ಎಲ್ಲರೂ ಬಂದು welcome Mister and Missus Varun, happy married life ಎಂದು ಹೇಳಿ ಅವರಿಬ್ಬರ ಕೈಗೂ ಹೂಗುಚ್ಛವನ್ನು ಕೊಟ್ಟರು. ಅಂತೂ ಇಂತೂ ಒಬ್ರನ್ನೊಬ್ರು ಕಂಡೆ ಕಂಡ್ರೆ ಆಗಲ್ಲ ಅಂತಿದ್ದವರು ಈಗ ಮದುವೆ ಆಗಿ ನಮ್ಮ ಮುಂದೆ ನಿಂತಿದ್ದೀರಾ. ಎನಿವೇ ಒಳ್ಳೇದಾಗಲಿ, ನಿಮ್ಮ ಸಾಂಸಾರಿಕ ಜೀವನ ಚೆನ್ನಾಗಿರಲಿ ಎಂದು ಹಾರೈಸಿದರು ಅವರ lecturer Kamesh. Thank you sir ಎಂದು ಹೇಳಿ ಇಬ್ಬರು ತಮ್ಮ ಕ್ಲಾಸಿನ ಕಡೆ ಮುಖ ಮಾಡಿದರು. ಹೇ ನೋಡಿ ಇವರನ್ನ, ಇಬ್ಬರು ಒಬ್ರನ್ನೊಬ್ರು ಕಂಡ್ರೆ ಆಗಲ್ಲ ಆಗಲ್ಲ ಅಂತ ಹೇಳಿನೇ ಮದುವೆ ಆಗಿದ್ದಾರೆ. ನೋಡೆ ಅವರಿಬ್ಬರ ಜೋಡಿನ, ನಮ್ಮ ಕಾಲೇಜ್ಗೆ ಜಾಯಿನ್ ಆದಾಗ ಒಬ್ಬರ ಮುಖ ಒಬ್ ಕಂಡ್ರೆ ಒಬ್ಬರಿಗೆ ಆಗ್ತಾ ಇರಲಿಲ್ಲ, ಒಳ್ಳೆ ಹಾವು ಮುಂಗುಸಿ ಥರ ಇದ್ದರು. ಆದರೆ ಈಗ ನೋಡು ಅವರನ್ನ. ಹೇ ಇರಲಿ ಬಿಡೆ, ಏನೇ ಆದರೂ ಇವರಿಬ್ಬರ ಜೋಡಿ ಮಾತ್ರ ಸೂಪರ್ ಆಗಿದೆ, ಮೇಡ್ ಫಾರ್ ಈಚ್ ಅದರ್. ಹೀಗೆ ಅನೇಕ ಮಾತುಗಳು ಟೀಕೆಗಳು ಅವರಿಬ್ಬರ ಹಿಂದೆಯೂ ಬಂತು. ಆದರೂ ಅದಾವುದನ್ನು ತಲೆಗೆ ಹಾಕಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಹೋದರು. ಒಂದು ಕಡೆ ವರುಣ್ ಮತ್ತೆ ಅವನ ಗೆಳೆಯರು ಗುಂಪು ಕಟ್ಟಿಕೊಂಡು ಮಾತಾಡುತ್ತಿದ್ದರೆ, ಇನ್ನೊಂದು ಕಡೆ ವರ್ಷ ಮತ್ತು ಅವಳ ಗೆಳತಿಯರು ಮಾತಾಡುತ್ತಿದ್ದರು. ಏನೇ ವರ್ಷ, ಕೊನೆಗೂ ಬೆಂಕಿ ಬಿರುಗಾಳಿ ಒಂದಾಗಿ ಬಿಟ್ರಿ, ಮತ್ತೆ ನಿನ್ನೆ ರಾತ್ರಿ ಫುಲ್ ಜಾಗರಣೆನಾ ನಿಂಗೂ ವರುಣ್ಗೂ ಎಂದಳು ಕಣ್ಣು ಹೊಡೆದು ರಚನಾ. ಛೇ ಛೇ, ಹಾಗೆಲ್ಲ ಏನಿಲ್ಲ ಕಣ್ರೆ, ಅದರ ಬಗ್ಗೆ ನಾವು ಈಗಲೇ ಏನು ಯೋಚನೆ ಮಾಡಲಿಲ್ಲ ಎಂದಳು ವರ್ಷ. ಅದಿರ್ಲಿ ಕಣೆ, ಆದರೆ ನಂಗಿನ್ನೂ ಕೂಡ ಒಂದು ಅರ್ಥ ಆಗ್ತಿಲ್ಲ, ಅದು ಹೇಗೆ ನೀವಿಬ್ರು ಈ ಮದುವೆಗೆ ಒಪ್ಕೊಂಡ್ರಿ?
ಒಂದಿನ ಕೂಡ ನೀನು ವರುಣ್ ಇಬ್ರು ಒಳ್ಳೆ ರೀತಿಲಿ ನಾಲ್ಕು ಮಾತಾಡಿದ್ದನ್ನ ನಾವು ನೋಡೇ ಇಲ್ಲ. ನಾನು ಬಿಡು, ಇಡೀ ಕಾಲೇಜು ನೋಡಿಲ್ಲ. ಎಣ್ಣೆ ಸೀಗೆಕಾಯಿ ಥರ ಇದ್ ನೀವು ಅದು ಹೇಗೆ ಮದುವೆ ಆದ್ರಿ ಅಂತ ಏನೋಪ್ಪ ನಂಗಂತೂ ಅರ್ಥ ಆಗ್ತಿಲ್ಲ. ಅದು ಸರಿ, ನಿಂಗೆ ಆ ಮನೇಲಿ ಎಲ್ಲ ಓಕೆ ತಾನೆ? ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ? ಅಲ್ಲಿ ಜನಗಳೆಲ್ಲ ಹೇಗೆ ಎಂದು ಕೇಳಿದಳು ಅವಳ ಪ್ರಾಣ ಸ್ನೇಹಿತೆ ಶರಣ್ಯ. ಹೇ ಇಲ್ಲ ಕಣೆ, ಆ ಮನೇಲಿ ನನಗೆ ಯಾವ ಥರದ ಪ್ರಾಬ್ಲಮ್ ಕೂಡ ಇಲ್ಲ. ನಿಜ ಹೇಳಬೇಕಂದ್ರೆ ಆ ಮನೇಲಿ ಇರೋರು ಎಲ್ಲರೂ ಎಷ್ಟು ಒಳ್ಳೆಯವರು ಗೊತ್ತಾ? ಒಂದು ಸ್ವಲ್ಪನೂ ಅಹಂಕಾರ ತೋರಿಸಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ವರುಣ್ನ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಎಲ್ಲರೂ ಕೂಡ. ಅದರಲ್ಲೂ ಅವನಿಗೊಬ್ಳು ತಂಗಿ ಇದ್ದಾಳೆ, ಸಾರಿಕಾ ಅಂತ. ಎಷ್ಟು ಮುದ್ದಾಗಿದ್ದಾಳೆ ಗೊತ್ತಾ? ಅವಳಂದ್ರೆ ನನಗೆ ತುಂಬ ಇಷ್ಟ, ತುಂಬ ಒಳ್ಳೆಯವಳು. ನಾಳೆಯಿಂದ ಇದೇ ಕಾಲೇಜ್ಗೆ ಬರ್ತಾ ಇದ್ದಾಳೆ ಎಂದಳು ವರ್ಷ ಖುಷಿಯಿಂದ. ಹೌದಾ, ಏನೇ ಆಗಲಿ ಒಟ್ಟಿನಲ್ಲಿ ನೀನು ಖುಷಿಯಾಗಿದ್ದೀಯಲ್ಲ ಅಷ್ಟು ಸಾಕು ಎಂದಳು ಭವ್ಯ. ಈ ಕಡೆ ವರುಣ್ ಸಿಗರೆಟ್ ಸೇದುತ್ತಾ ಅವನ ಗೆಳೆಯರ ಜೊತೆ ಏನೋ ನಗಾಡಿಕೊಂಡು ಮಾತನಾಡುತ್ತಿದ್ದದನ್ನು ಗಮನಿಸಿದ ದಿವ್ಯಾ, ಹೇ ವರ್ಷ ನೋಡೆ ಅಲ್ಲಿ ನಿನ್ನ ಗಂಡ ವರುಣ್, ಇದು ಕಾಲೇಜ್ ಕ್ಯಾಂಪಸ್ ಕಣೆ, ಇಲ್ಲಿ ಕೂಡ ಸಿಗರೆಟ್ ಸೇದ್ತಾ ಇದ್ದಾನೆ ಎಂದಳು. ಹೌದಲ್ವಾ, ನಡೀರಿ ಬನ್ನಿ ನನ್ನ ಜೊತೆ ಎಂದು ಹೇಳಿ ತನ್ನ ಗೆಳತಿಯರನ್ನು ಕರೆದುಕೊಂಡು ವರುಣ್ ಬಳಿ ಹೋದಳು ವರ್ಷ. ಹಲೋ ಮಿಸ್ಟರ್ ವರುಣ್ ಎಂದಳು. ಅವನು ಕಣ್ಣಿನಲ್ಲಿಯೇ ಸನ್ನೆ ಮಾಡಿ ಏನು ಎಂಬಂತೆ ಕೇಳಿದಾಗ, ಇದು ಕಾಲೇಜ್ ಕ್ಯಾಂಪಸ್, ನಿನ್ನ ಮನೆ ಅಲ್ಲ. ಇದು ಓದೋ ಜಾಗ, ಸಿಗರೆಟ್ ಸೇದೋ ಜಾಗ ಅಲ್ಲ. ಕಾಲೇಜ್ ಅಂದರೆ ದೇವಸ್ಥಾನ ಇದ್ದ ಹಾಗೆ, ಅಂಥ ಜಾಗದಲ್ಲಿ ಸಿಗರೆಟ್ ಸೇದ್ತಾ ಇದೆಯಲ್ಲ, ನಿನ್ನ ತಲೆಯಲ್ಲಿ ಬುದ್ಧಿ ಅನ್ನೋದು ಇದೆಯಾ? ನನಗೆ ಯಾಕೋ ಡೌಟು. ಸ್ವಲ್ಪ ಹಿಂದೆ ತಿರುಗಿ ನೋಡು, ಅಲ್ಲೇ ಬೋರ್ಡ್ ಬೇರೆ ಹಾಕಿದ್ದಾರೆ, ಈ ಕಾಲೇಜ್ ಆವರಣದಲ್ಲಿ ಧೂಮಪಾನ ಮಾಡುವುದನ್ನು ನಿಷೇಧಿಸಲಾಗಿದೆ ಅಂತ. ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರ ಅಂತ. ನಿಂಗೇನು ಓದೋಕ್ಕೆ ಬರೆಯೋಕೆ ಬರೋದಿಲ್ವಾ? ಅಷ್ಟು ಬರೆದು ಹಾಕಿದ್ರೂ ಕೂಡ ಅದರ ಪಕ್ಕನೇ ನಿಂತ್ಕೊಂಡು ಸಿಗರೆಟ್ ಸೇದ್ತಾ ಇದ್ದೀಯಲ್ಲ, ಏನು ಇಷ್ಟು ಬೇಗ ಹೊಗೆ ಹಾಕಿಸ್ಕೋಬೇಕು ಅಂತ ಆಸೆನಾ ನಿಂಗೆ ಎಂದು ಕೇಳಿದಳು ವರ್ಷ. ಏಯ್, ಇದನ್ನೆಲ್ಲ ಹೇಳೋಕೆ ನೀನು ಯಾರೇ? ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾತ್ರ ನೀನು ನೋಡ್ಕೊ, ಬೇರೆಯವರ ವಿಷಯ ನಿಂಗೆ ಬೇಡ. ಈ ಕಾಲೇಜ್ನ ನಮ್ಮ ಡ್ಯಾಡ್ ಕಟ್ಟಿಸಿರೋದು ಅಂದಮೇಲೆ ಈ ಕಾಲೇಜ್ ನಂದು, ಈ ಕ್ಯಾಂಪಸ್ ಕೂಡ ನಂದೇ. ಏನಿವಾಗ ನಾನಿಲ್ಲೇ ಸಿಗರೆಟ್ ಸೇದ್ತೀನಿ ಎಂದು ಹೇಳಿ ಅವಳ ಮೇಲಿನ ಕೋಪಕ್ಕೆ ಇನ್ನೊಂದು ಸಿಗರೆಟನ್ನು ತೆಗೆದು ಬಾಯಲ್ಲಿಟ್ಟುಕೊಂಡನು ವರುಣ್. ನಿಂದು ಅತಿ ಆಯಿತು ವರುಣ್, ಈ ಕಾಲೇಜ್ ನಿಂದೇ ಇರಬಹುದು, ಆದರೆ ಇಲ್ಲಿಗೆ ಬರೋ ಸ್ಟೂಡೆಂಟ್ಸ್ ಕೂಡ ಫೀಸ್ ಕಟ್ಟಿನೇ ಬರೋದು, ಅವರೆಲ್ಲರೂ ಕೂಡ ರೂಲ್ಸ್ ಫಾಲೋ ಮಾಡ್ತಾರೆ. ಅಂದಮೇಲೆ ಈ ಕಾಲೇಜ್ ಮೇಲೆ ನಮಗೆ ಕೂಡ ಹಕ್ಕಿದೆ. ಈ ಕಾಲೇಜ್ ಓನರ್ ನಿಮ್ಮ ಅಪ್ಪ ಅಂದರೆ ನನ್ನ ಮಾವ, ಹಾಗಾಗಿ ಈ ಕಾಲೇಜ್ ನನಗೆ ಕೂಡ ಸೇರುತ್ತೆ. ಈಗೇನು ಸಿಗರೆಟ್ ಬಿಸಾಕ್ತೀಯಾ ಅಥವಾ ನಿಮ್ಮ ಅಪ್ಪಂಗೆ, I mean ನಮ್ಮ ಮಾವನಿಗೆ ಕಾಲ್ ಮಾಡ್ಲಾ? ಹೇಗಿದ್ರೂ ನೀನು ಅವರಿಗೆ ಮಾತ್ರ ಅಲ್ವಾ ಬಗ್ಗೋದು ಎಂದು ಹೇಳಿದವಳೇ ತನ್ನ ಫೋನನ್ನು ಕೈಗೆತ್ತಿಕೊಂಡು ಸುಧೀಂದ್ರರಿಗೆ ಫೋನ್ ಮಾಡಲು ಮುಂದಾದಳು. ಸರಿ ಸರಿ, ಇದಕ್ಕೆಲ್ಲ ಡ್ಯಾಡ್ಗೆ ಯಾಕೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತೀಯಾ? ಈಗೇನು ಸಿಗರೆಟ್ ಬಿಸಾಕಬೇಕು ಅಷ್ಟೇ ತಾನೆ, ಬಿಸಾಕ್ತೀನಿ ಬಿಡು ಎಂದು ಹೇಳಿ ಕೆಳಗೆ ನೆಲದ ಮೇಲೆ ಬಿಸಾಕಿದನು ವರುಣ್. ಹಲೋ ಮಿಸ್ಟರ್ ವರುಣ್, ಇಡೀ ದೇಶನೇ ಸ್ವಚ್ಛ ಭಾರತ್ ಅಂತ ಹೇಳಿ ಬಾಯಿ ಬಾಯಿ ಬಡ್ಕೊಳ್ತಾ ಇರಬೇಕಾದ್ರೆ ನೀವೇನು ಸಿಗರೇಟನ್ನು ನೆಲಕ್ಕೆ ಬಿಸಾಕ್ತಾ ಇದ್ದೀರಲ್ಲ?
ಟೂ ಬ್ಯಾಡ್. ಹೀಗೆ ಆದರೆ ನಮ್ಮ ದೇಶದ ಭವಿಷ್ಯ ಏನಾಗಬೇಕು ಹೇಳಿ? ಯುವ ಜನತೆ ನಮ್ಮ ದೇಶದ ಬೆನ್ನೆಲುಬು. ನಾವೇ ರೂಲ್ಸ್ ಬ್ರೇಕ್ ಮಾಡಿದರೆ ಹೆಂಗೆ? ಸ್ವಚ್ಛ ಭಾರತ್. ಸಿಗರೇಟನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಿ. ಕಮಾನ್ ಕ್ವಿಕ್ ಎಂದಳು ವರ್ಷ. ಈಗಂತೂ ಅವಳ ಮಾತನ್ನು ಕೇಳಿ ವರುಣ್ಗೆ ಪಿತ್ತ ನೆತ್ತಿಗೆ ಏರಿತ್ತು. ಜೊತೆಗೆ ಗೆಳೆಯರ ಮುಂದೆ ಅವಮಾನವಾದಂತೆ ಕೂಡ ಆಗಿತ್ತು. ಆದರೂ ಕೂಡ ಅದನ್ನು ಯಾರ ಮುಂದೆಯೂ ತೋರಿಸಿಕೊಳ್ಳಲಿಲ್ಲ. ಏಯ್ ನಿನ್ನ ಅತಿ ಆಯಿತು ಕಣೆ ನಿಂದು, ಮನೆಗೆ ಬಾ ನೀನು ಎಂದು ಹೇಳುತ್ತಲೇ ಸಿಗರೇಟನ್ನು ಹೆಕ್ಕಿ ಕಸದ ಬುಟ್ಟಿಗೆ ಹಾಕಿದನು ವರುಣ್. ನೋಡು ವರ್ಷ, ಇದೆಲ್ಲ ನಿಂಗೆ ಬೇಡ್ದಿರೋ ವಿಷಯ. ನನ್ನ ಪರ್ಸನಲ್ ವಿಷಯಕ್ಕೆ ನೀನು ಬರಬೇಡ. ಇವರು ನನ್ನ ಫ್ರೆಂಡ್ಸ್. ನಾನು ಎಷ್ಟೊತ್ತಿಗೆ ಬೇಕಾದರೂ ಮನೆಗೆ ಬರ್ತೀನಿ. ಅದನ್ನು ಕಟ್ಕೊಂಡು ನಿಂಗೇನೂ ಆಗಬೇಕಾಗಿಲ್ಲ. ನಿನ್ನ ಪಾಡಿಗೆ ನೀನು ಹೋಗು. ನನ್ನ ಜೊತೆ ಕಾರಲ್ಲಿ ಬರೋ ಆಸೆನಾ ಎಂದು ವ್ಯಂಗ್ಯವಾಗಿ ಕೇಳಿದನು ವರುಣ್. ಅಯ್ಯಯ್ಯೋ, ಎಲ್ಲಾದರೂ ಉಂಟಾ ಯಜಮಾನ್ರೆ? ನನಗೆ ಅಂಥ ಆಸೆ ಏನೂ ಇಲ್ಲ. ಆದರೆ ಬೆಳಿಗ್ಗೆ ಮಾವ ಏನು ಹೇಳಿದ್ರು ಯೋಚನೆ ಮಾಡಿ ಒಮ್ಮೆ. ನಾನು ನಿಮ್ಮ ಜೊತೆ ಬರಬೇಕಂತ ತಾನೆ. ಈಗ ನಾನೇನಾದರೂ ಒಬ್ಬಳೇ ಮನೆಗೆ ಹೋದರೆ ಅವ್ರು ಏನು ಅಂದ್ಕೋಬೇಕು? ನನಗೇನು ಅಡ್ಡಿ ಇಲ್ಲ, ನಾನು ಬಸ್ನಲ್ಲಿ ಬೇಕಾದರೂ ಹೋಗ್ತೀನಿ, ನಂಗೆ ಅಭ್ಯಾಸ ಇದೆ. ಆದರೆ ನಾನೊಬ್ಬಳೇ ಹೋದರೆ ಅಲ್ಲಿ ಬರೋ ಪ್ರಶ್ನೆಗೆ ನೀವೇ ಉತ್ತರ ಕೊಡಬೇಕು, ಸರಿನಾ ಎಂದವಳೇ ಅಲ್ಲಿಂದ ಹೊರಟು ನಿಂತಳು. ಹೇ ವರ್ಷ, ಇರು ಇರು, ಒಬ್ಬಳೇ ಹೋಗಬೇಡ, ನಾನು ಬರ್ತೀನಿ, ಬಾಯ್ ಕಣ್ರು, ನಾಳೆ ಸಿಗ್ತೀನಿ ಎಂದು ಹೇಳಿ ಅವಳ ಹಿಂದೆಯೇ ಬಂದನು ವರುಣ್. ಅದೇನಂತ ಹೇಳಿ ಗಂಟು ಬೀಳಿಸ್ಬಿಟ್ಟೆ ದೇವ್ರೆ, ನನ್ನ ಕೈಯಿಂದ ಇವಳನ್ನು ಸಹಿಸಿಕೊಳ್ಳೋಕ್ಕಾಗ್ತಾ ಇಲ್ಲ. ಏನು ಘಾಟಿ ಹುಡುಗಿ ಇವಳು, ಆದಷ್ಟು ಬೇಗ ಈ ಒಂದು ವರ್ಷನ ಮುಗಿಸೋ ಹಾಗೆ ಮಾಡು ಎಂದು ಗೊಣಗಿಕೊಂಡನು ವರುಣ್. ಆವಾಗಲೇ ಬರಲ್ಲ ಅಂತ ಹೇಳಿದೆ, ಈಗ ಯಾಕೆ ನನ್ನನ್ನು ಕರಿತಾ ಇದ್ದೀಯಾ? ನಾನು ಬಸ್ನಲ್ಲೇ ಹೋಗ್ತೀನಿ ಬಿಡು, ನೀನು ಆರಾಮಾಗಿ ಕಾರಲ್ಲೇ ಬಾ ಎಂದು ಹೇಳಿ ಹೊರಟವಳ ಕೈಯನ್ನು ಬಿಗಿಯಾಗಿ ಹಿಡಿದು ಕಾರ್ನ ಡೋರನ್ನು ಓಪನ್ ಮಾಡಿ ಅವಳನ್ನು ಸೀಟಿನ ಮೇಲೆ ತಳ್ಳಿದವನು, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ ಎಂದು ಹೇಳಿ ತಾನೂ ಕಾರಲ್ಲಿ ಕೂತನು ವರುಣ್. ಮನೆಗೆ ತಲುಪಿದ ಕೂಡಲೇ ಸಿಡಿಮಿಡಿಗೊಳ್ಳುತ್ತಾ ರೂಮಿನೊಳಗಡೆ ನುಗ್ಗಿದನು. ಮಗ ಸೊಸೆಯ ಬರುವಿಕೆಯನ್ನು ಕಂಡು ಸುನೇತ್ರ ವರ್ಷಳ ಬಳಿ ಬಂದರು. ವರ್ಷ ಬಂದ್ಯಮ್ಮ, ವರುಣ್ ಯಾಕೋ ಕೋಪ ಮಾಡ್ಕೊಂಡು ಹೋದ ಹಾಗಿತ್ತು, ನೀನು ಅದಕ್ಕೆಲ್ಲ ಬೇಜಾರಾಗಬೇಡ, ಅವನು ಇರೋದೇ ಹಾಗೆ ಎಂದರು ಸುನೇತ್ರ. ಪರವಾಗಿಲ್ಲ ಬಿಡಿ ಅತ್ತೆ, ನನಗೇನು ಬೇಜಾರಿಲ್ಲ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಎಂದಳು ನಗುಮುಖದಿಂದ ವರ್ಷ. ಸರಿನಮ್ಮ, ನಿಂಗೆ ಸುಸ್ತಾಗಿದ್ಯಾ, ಇರು ಜ್ಯೂಸ್ ಏನಾದರೂ ತರ್ತೀನಿ ಎಂದು ಹೇಳಿದವಳೇ ಅಡುಗೆ ಕೋಣೆಗೆ ಹೋಗಿ ಜ್ಯೂಸ್ನ ಲೋಟವನ್ನು ತಂದು ಅವಳ ಕೈಗಿತ್ತ ಸುನೇತ್ರ, ಕುಡಿಯಮ್ಮ, ನೀನು ನಿನ್ನ ತವರು ಮನೆಯಲ್ಲಿ ಇರಬೇಕಾದ್ರೆ ನಿನ್ನಮ್ಮ ಕೂಡ ನಿನಗೆ ಹೀಗೇನೆ ಕುಡಿಯೋದಕ್ಕೆ ತಂದು ಕೊಡ್ತಾ ಇದ್ರು ಅಂತ ನಂಗೊತ್ತು, ಅದಕ್ಕೆ ಈಗ ನಾನು ತಂದು ಕೊಟ್ಟೆ ಎಂಬ ಸುನೇತ್ರರ ವಾತ್ಸಲ್ಯ ತುಂಬಿದ ಮಾತನ್ನು ಕೇಳಿ ವರ್ಷಳ ಕಣ್ಣಂಚಲ್ಲಿ ನೀರು ತುಂಬಿತ್ತು. ಅಯ್ಯೋ, ಯಾಕಮ್ಮ ಅಳ್ತಾ ಇದೀಯಾ?
ನೋಡು, ನಾನು ನಿಮ್ಮತ್ತೆ ಮಾತ್ರ ಅಲ್ಲ, ಅಮ್ಮ ಕೂಡ ಎಂದು ಹೇಳಿ ಅವಳ ಹಣೆಗೆ ಮುತ್ತಿಟ್ಟರು ಸುನೇತ್ರ. ಅವರನ್ನು ದೀರ್ಘವಾಗಿ ಆಲಿಂಗಿಸಿದಳು ವರ್ಷ. ಸುನೇತ್ರ ಅವಳ ತಲೆಯನ್ನು ನೇವರಿಸುತ್ತಾ, ಪುಟ್ಟ, ಅಮ್ಮಂಗೊಂದು ಕಾಲ್ ಮಾಡಿದ್ಯಾ? ಒಂದು ವೇಳೆ ಫೋನ್ ಮಾಡದೇ ಇದ್ದರೆ ಆಮೇಲೆ ಆದರೂ ಮಾಡು, ಅವರಿಗೂ ನೆನಪಾಗುತ್ತೆ ಅಲ್ವಾ? ನಾನು ಈ ಮನೆಗೆ ಸೊಸೆಯಾಗಿ ಬಂದವಳು ಕಣಮ್ಮ, ನನಗೂ ಅರ್ಥ ಆಗುತ್ತೆ ಎಂದರು. ಸರಿ ಅತ್ತೆ, ಆಮೇಲೆ ಮಾಡ್ತೀನಿ, ನಾನೀಗ ಫ್ರೆಶ್ ಅಪ್ ಆಗಿ ಬರ್ತೀನಿ, ಹಾಗೆಯೇ ರಾತ್ರಿ ಅಡುಗೆ ಇವತ್ತು ನಾನೇ ಮಾಡ್ತೀನಿ ಎಂದು ಹೇಳಿದವಳೇ ರೂಮಿನ ಕಡೆ ಮುಖ ಮಾಡಿದಳು. ಮುಂದುವರಿಯುವುದು.